ಆರೋಗ್ಯಕರವಾದ ಹೆಸರು ಕಾಳು ಪಾನಕ ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನು ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಹೆಸರು ಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಲ್ವಾ? ಅದರಲ್ಲೂ ತುಂಬ ಬಿಸಿಲಿರುವಾಗ ನಮ್ಮ ದೇಹಕ್ಕೆ ತಂಪಾಗಿ ಏನಾದರೂ ಬೇಕು ಅಂತ ಅನ್ಸುತ್ತೆ. ಬಾಯಿಗೂ ಅಥವಾ ರುಚಿಗೂ ಕೂಡ ತಂಪಾಗಿರಬೇಕು ನಮಗೆ, ಹಾಗೇನೆ ನಮ್ಮ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದಾಗಿರಬೇಕು. ಸೊ ಅದರಲ್ಲಿ ಒಂದು ಅಂತ ಹೇಳಿದರೆ ಹೆಸರು ಕಾಳು. ಸೊ ಹೆಸರು ಕಾಳಿಂದ ಪಾನಕ ಮಾಡೋದು ಹೇಗೆ ಅನ್ನೋದನ್ನ ಫಸ್ಟ್ಗೆ ನೋಡೋಣ. ಇಲ್ಲಿ ನಾನು ಹೆಸರು ಕಾಳು ಒಂದು ಕಪ್ ಆಗುವಷ್ಟು ಒಂದು ನಾಲ್ಕರಿಂದ ಆರು ಗಂಟೆ ಹೊತ್ತು ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಮಿಕ್ಸಿ ಮಾಡ್ಕೊಳ್ಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡು, ಬೇಕಾದಷ್ಟು ನೋಡಿಕೊಂಡು ನೀರು ಹಾಕಿ ಇದನ್ನ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಬೇಕು. ಇದನ್ನ ನೀವು ಸೋಸ್ಕೊಳ್ಬಹುದು, ಬೇಕಂದ್ರೆ ಮಾತ್ರ ಸೋಸ್ಕೊಳ್ಬಹುದು. ಕೆಲವೊಬ್ಬರಿಗೆ ಅದರಲ್ಲಿ ಅದರ ಸಿಪ್ಪೆ ಎಲ್ಲ ಕಸ ಕಸ ಸಿಕ್ಕಿದ್ರೆ ಇಷ್ಟ ಆಗಲ್ಲ, ಸೊ ಅಂಥವ್ರು ಸೋಸ್ಕೊಳ್ಬಹುದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಜಸ್ಟ್ ರುಚಿಗೆ ಒಂದು ನಾಲ್ಕು ಕಾಳು ಹಾಕಿದ್ರೆ ಸಾಕಾಗುತ್ತೆ. ಹಾಗೆಯೇ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲವನ್ನು ಸೇರಿಸ್ಕೊಳ್ಳೋದ್ರಿಂದ ನಮಗೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಂತಲೇ ಹೇಳಬಹುದು. ಇದನ್ನ ಚೆನ್ನಾಗಿ ಬೆಲ್ಲ ಕರಗೋ ತನಕ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಇದು ಏಲಕ್ಕಿ ಸಕ್ಕರೆಯ ಜೊತೆಯಲ್ಲಿ ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿರೋದು, ಸೊ ಒಂದು ಸ್ಪೂನ್ ಆಗುವಷ್ಟು ಹಾಕ್ತಾ ಇರೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ನಾವು ಪ್ರತಿದಿನ ಒಂದು ಲೋಟ ಆಗುವಷ್ಟು ಇದನ್ನು ಕುಡಿಬಹುದು. ತುಂಬಾ ಬಿಸಿಲೆಲ್ಲ ಇರುವಾಗ ನಮ್ಮ ದೇಹಕ್ಕೆ ತುಂಬಾನೇ ಉಷ್ಣ ಎಲ್ಲ ಜಾಸ್ತಿ ಆಗುತ್ತೆ ಅಲ್ವಾ? ದೇಹದ ಉಷ್ಣತೆಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ತಂಪು ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ ಇದು. ಹಾಗೇನೆ ನಮ್ಗೆ ತುಂಬಾ ಬಿಸಿಲೆಲ್ಲ ಇದ್ದಾಗ ತುಂಬಾ ಬಾಯಾರಿಕೆ ಕೂಡ ಆಗ್ತಾ ಇರುತ್ತೆ, ದೇಹದಲ್ಲಿ ತುಂಬಾ ನಿರ್ಜಲೀಕರಣ ಕೂಡ ಆಗೋದಕ್ಕೆ ಶುರುವಾಗುತ್ತೆ, ತುಂಬಾ ಬೆವರೆಲ್ಲ ಹೋಗೋದ್ರಿಂದ ಡಿಹೈಡ್ರೇಷನ್ ಕಾಡೋದಕ್ಕೆ ಶುರುವಾಗುತ್ತೆ. ಸೊ ಅಂತ ಟೈಮಲ್ಲಿ ನಾವು ಬೇರೆ ಯಾವುದೋ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಯೋದ್ಕಿಂತ ಮನೆಯಲ್ಲೇ ಆರೋಗ್ಯಕರವಾಗಿ ಈ ತರ ಪಾನಕವನ್ನ ಮಾಡಿ ಕುಡಿಬಹುದು. ಇನ್ನು ನಮ್ಮ ದೇಹಕ್ಕೆ ಅಗತ್ಯವಾದ ಶಕ್ತಿಯನ್ನ ಕೂಡ ಇದು ಒದಗಿಸುತ್ತೆ. ತುಂಬಾ ಸುಸ್ತಾಗಿದ್ರೆ, ಬೆವರು ಹೋಗಿ ಸುಸ್ತಾಗಿದ್ರೆ, ಅಥವಾ ಬಿಸಿಲಿಂದ ತುಂಬಾ ಸುಸ್ತಾಗಿದ್ರೆ, ಅಥವಾ ಬಿಸಿಲಿಗೆ ಹೊರಗಡೆ ಹೋಗಿ ಬಂದ್ರೂ ಕೂಡ ತುಂಬಾನೇ ಸುಸ್ತಾಗಿರತ್ತಲ್ವಾ? ಸೊ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಶಕ್ತಿಯನ್ನ, ಇನ್ಸ್ಟೆಂಟ್ ಎನರ್ಜಿಯನ್ನ ಕೊಡೋದಕ್ಕೆ ಕೂಡ ಇದು ತುಂಬಾನೇ ಸಹಕಾರಿ. ಅದೇ ರೀತಿಯಲ್ಲಿ ಹೆಸರು ಕಾಳಲ್ಲಿ ಫೈಬರ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ ನಮಗೆ. ಹಾಗಾಗಿ ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದು. ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇನ್ನು ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗೋದಕ್ಕೆ ಕೂಡ ಸಹಾಯ ಮಾಡುತ್ತೆ ಈ ಸಿಂಪಲ್ ಆಗಿ ಮಾಡುವಂತಹ ಪಾನಕ. ಅದೇ ರೀತಿಯಲ್ಲಿ ಇದರಲ್ಲಿ ಪ್ರೋಟೀನ್ ಕೂಡ ಇರೋದ್ರಿಂದ ನಮ್ಮ ಮೂಳೆ ಮತ್ತೆ ಮಾಂಸಖಂಡಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದಂತಾನೆ ಹೇಳಬಹುದು. ನಾವು ಹೆಸರು ಕಾಳನ್ನ ಯಾವುದೇ ರೀತಿಯಲ್ಲಿ ಬೇಕಾದ್ರೂ ಬಳಸಬಹುದು, ಹಾಗೇನೆ ತಿನ್ನಬಹುದು, ಕೋಸಂಬರಿ ಎಲ್ಲ ಮಾಡಿ ಬಳಸಬಹುದು, ಅಥವಾ ಈ ರೀತಿಯಲ್ಲಿ ರುಚಿಕರವಾದ ಒಂದು ಪಾನಕವನ್ನ ಕೂಡ ಮಾಡಿ ಕುಡಿಬಹುದು ನಾವು. ಇನ್ನು ಇದರಲ್ಲಿ ಕಬ್ಬಿಣ ಅಂಶ ಕೂಡ ನಮಗೆ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ನಮ್ಮ ದೇಹದಲ್ಲಿ ಯಾವತ್ತಿಗೂ ರಕ್ತಹೀನತೆ ಸಮಸ್ಯೆ ಉಂಟಾಗೋದಿಲ್ಲ.
ನೋಡಿದ್ರಲ್ಲ, ಹೆಸರು ಕಾಳು ಪಾನಕ ಸುಲಭದಲ್ಲಿ ಯಾವ ರೀತಿ ಮಾಡಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.